ಶಿವರಾತ್ರಿ ಹಬ್ಬದ ದಿವಸ ಈ ಒಂದು ನಿಯಮವನ್ನು ಪಾಲಿಸಿ ಶಿವನಿಗೆ ಪೂಜೆ ಮಾಡುವುದರಿಂದ ನಿಮ್ಮ ಸಕಲ ಬೇಡಿಕೆಗಳು ಈಡೇರುತ್ತದೆ, ಸಂಕಲ್ಪಗಳು ಸಿದ್ಧಿ ಆಗುತ್ತದೆ. ಕೆಲವು ವಸ್ತುಗಳನ್ನು ಬಳಸಿ ಶಿವಲಿಂಗಕ್ಕೆ ಧ್ಯಾನ ಮಾಡಿ ಪೂಜಿಸುವುದರಿಂದ, ಅರ್ಚನೆ ಮಾಡುವುದರಿಂದ ನಿಮ್ಮ ಸಕಲ ದೋಷಗಳು ನಿವಾರಣೆ ಆಗಿ ಮನೆಯಲ್ಲಿ ಅಷ್ಟೈಶ್ವರ್ಯ ಲಕ್ಷ್ಮಿ ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಈ ನಿಯಮವನ್ನು ಹೇಗೆ ಅನುಸರಿಸಿ ನೀವು ಶಿವಪೂಜೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ನೋಡಿದವ್ರಿಗೂ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಓಂ ನಮಃ ಶಿವಾಯ ಅಂತ ಒಂದು ಕಮೆಂಟ್ ಹಾಕಿ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಉಚಿತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಮಹಾಶಿವರಾತ್ರಿಯ ಹಬ್ಬ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಹಬ್ಬ. ಈ ಹಬ್ಬದಲ್ಲಿ ಈ ನಿಯಮವನ್ನು ಅನುಸರಿಸಿ ಶಿವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಎಷ್ಟೋ ದಿನದಿಂದ ಬಿದ್ದಿದ್ದ ಕೆಲಸ ಕಾರ್ಯಗಳು ಇಂದು ಯಶಸ್ವಿಯಾಗಿ ನೆರವೇರುತ್ತದೆ. ಅದುವೇ ಶಿವಪೂಜೆಯ ವಿಧಾನ. ರಾತ್ರಿ ವೇಳೆ ನೀವು ಈ ಪೂಜೆಯನ್ನು ಪ್ರಾರಂಭಿಸಬೇಕು. ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಎಲ್ಲವನ್ನು ನೋಡಿಕೊಂಡು ಶಿವಪೂಜೆಗೆ ಪ್ರಶಸ್ತವಾದ ಸಮಯವನ್ನು ನಿಗದಿಪಡಿಸಿಕೊಂಡು ನೀವು ತಣ್ಣೀರಿನ ತಲೆ ಸ್ನಾನ ಮಾಡಿಕೊಳ್ಳಬೇಕು. ಅದಾದ ಮೇಲೆ ದೇವರ ಕೋಣೆಗೆ ಬಂದು ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಪದ್ಮಾಸನದಲ್ಲಿ ಕುಳಿತು ಶಿವಲಿಂಗಕ್ಕೆ ಒಂದು ಪುಟ್ಟ ತಟ್ಟೆಯನ್ನು ಇಡಬೇಕು. ಆ ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ ವಿಭೂತಿಯಿಂದ ಓಂ ಚಿಹ್ನೆಯನ್ನು ಆ ಅಕ್ಕಿಯ ಮೇಲೆ ಬರೆದಾದ ನಂತರ ಶಿವಲಿಂಗ ಪ್ರತಿಷ್ಠಾಪನೆ ಮಾಡುವುದಕ್ಕೂ ಮೊದಲು ಶಿವಲಿಂಗಕ್ಕೆ ನೀರನ್ನು ಹಾಕಿ ತೊಳೆದ ಬಳಿಕ ಒಂದು ಮೃದುವಾದ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ನಿಮ್ಮ ಎಡಗೈಗೆ ಓಂ ಚಿಹ್ನೆಯನ್ನು ಬರೆದುಕೊಂಡು ನಿಮ್ಮ ಎಡಗೈಯ ಮೇಲೆ ಶಿವಲಿಂಗವನ್ನು ಇಟ್ಟುಕೊಳ್ಳಬೇಕು. ಉದ್ಧರಣೆಯಲ್ಲಿ 3 ಬಾರಿ ನೀರನ್ನು ಹಾಕಿ ತದನಂತರ 1 ಬಾರಿ ಗಂಗಾಜಲ ಹಾಕಬೇಕು, ಮತ್ತೊಂದು ಬಾರಿ ಗಂಜಲವನ್ನು ಹಾಕಬೇಕು. ಇದನ್ನು ಹಾಕಿದ ನಂತರ ಮತ್ತೆ ನೀರಿನಿಂದ ತೊಳೆದುಕೊಳ್ಳಬೇಕು. ಇದು ಮಾಡುವಾಗ ಓಂ ನಮಃ ಶಿವಾಯ ಅಂತ ಹೇಳುತ್ತಾ ಮಂಗಳಾರತಿ ಮಾಡಬೇಕು. ತದನಂತರ ಮತ್ತೆ ನೀರನ್ನು ಪ್ರೋಕ್ಷಣೆ ಮಾಡಿ ಗಂಧವನ್ನು ಹಾಕಬೇಕು. ಪ್ರತಿ ಬಾರಿ ಒಂದೊಂದು ಅಭಿಷೇಕ ಮಾಡುವಾಗಲೂ ಕೂಡ ಓಂ ನಮಃ ಶಿವಾಯ ಅಂತ ಹೇಳುತ್ತಾ ಮನಸ್ಸಿನ ಕೋರಿಕೆಗಳು ಬೇಗ ಈಡೇರಬೇಕು ಅಂತ ಬೇಡಿಕೊಳ್ಳಬೇಕು. ಎಳನೀರಿನ ಅಭಿಷೇಕ ಮಾಡಬೇಕು, ಪಂಚಾಮೃತದ ಅಭಿಷೇಕ ಮಾಡಬೇಕು, ಜೇನುತುಪ್ಪದ ಅಭಿಷೇಕವನ್ನು ಮಾಡಬೇಕು. ಈ ಎಲ್ಲ ಅಭಿಷೇಕಗಳು ಆದ ಬಳಿಕ ಶಿವಲಿಂಗವನ್ನು ಚೆನ್ನಾಗಿ ತೊಳೆದು ಜಿಡ್ಡಿನ ಅಂಶಗಳು ಹೋಗಲಿಕ್ಕೆ ಸೀಗೆಕಾಯಿ ಪುಡಿಯನ್ನು ಉಪಯೋಗಿಸಿ ತೊಳೆದುಕೊಳ್ಳಬೇಕು. ಇದಾದ ಮೇಲೆ ಮತ್ತೆ ಎಡಗೈ ಮೇಲೆ ಓಂ ಚಿಹ್ನೆಯನ್ನು ಬರೆದು ಶಿವಲಿಂಗವನ್ನು ಮಧ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ವಿಭೂತಿಯನ್ನು ಹಾಕಬೇಕು. ಬಿಲ್ವಪತ್ರೆಯ ಎಲೆಗಳನ್ನು ಹಾಕಬೇಕು. ಈಗ ಬಲಗೈಯಿಂದ ಧೂಪ ದೀಪದ ಆರಾಧನೆ ಮಾಡುತ್ತಾ, ಮಹಾಮಂಗಳಾರತಿ ಮಾಡುತ್ತಾ, ಕಷ್ಟಗಳು ಕಳೆಯುವಂತೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಸಂಕಲ್ಪವನ್ನು ಮಾಡಿ ಸಂಪೂರ್ಣ ಬೇಡಿಕೆಗಳು ಈಡೇರುತ್ತದೆ. ಪೂಜೆ ಆದ ಬಳಿಕ ಆ ತಟ್ಟೆಯ ಮೇಲೆ ಅಕ್ಕಿ ಇಟ್ಟಿದ್ದೀರಲ್ಲ, ಅದರ ಮೇಲೆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಮರುದಿನ ಬೆಳಿಗ್ಗೆ ಅದನ್ನು ತೆಗೆಯಬೇಕು. ಅಕ್ಕಿಯನ್ನು ಗೋಮಾತೆಗೆ ತಿನ್ನಲು ಕೊಡಬೇಕು. ಇಷ್ಟು ಮಾಡಿದರೆ ನಿಮ್ಮ ಸಂಪೂರ್ಣ ಪೂಜೆಗಳು ಶಿವರಾತ್ರಿ ಹಬ್ಬದಲ್ಲಿ ನಡೆಯುತ್ತೆ. ಮತ್ತು ಕೆಲವು ನಿಯಮಗಳನ್ನು ಅನುಸರಿಸಿ ಪೂಜೆ ಮಾಡಿದರೆ ಸಾಕ್ಷಾತ್ ದೈವ ಅನುಗ್ರಹ ಅನ್ನುವುದು ನಿಮಗೆ ಸಿಗುತ್ತೆ. ಜೀವನದ ಯಾವುದೇ ಕಷ್ಟಗಳಿರಲಿ, ದುಃಖಗಳಿರಲಿ, ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರ ಹೇಳುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ. ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.